Hello everyone, welcome back to my daily cooking vlogs. ಇವತ್ತು ನಾನು ಮಂಗಳವಾರ ಮಧ್ಯಾಹ್ನದಿಂದ ವ್ಲಾಗ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಮಂಗಳವಾರ ಮಧ್ಯಾಹ್ನದಿಂದ ಕಂಪ್ಲೀಟಾಗಿ ಬುಧವಾರ ಸಂಜೆವರೆಗೆ. ಮಧ್ಯಾಹ್ನದ ಊಟಕ್ಕೆ ನಾನಿಲ್ಲಿ ನಮ್ಮ ನೇಬರ್, ಅದೇ ಹೋದ ಸಲ ತೋರಿಸಿದ್ನಲ್ಲ ಮಮತಾ ಅಂತ, ಅವರು ಕಡುಬು ಕೊಟ್ಟು ಕಳಿಸಿದ್ರು ಬೆಳಗ್ಗೆ ತಿಂಡಿಗೆ. ಅದೇ ಸ್ವಲ್ಪ ಮಿಕ್ಕಿತ್ತು. ಪ್ರದೀಪ್ಗೆಲ್ಲ ರೈಸ್ ಮಾಡಿದ್ದೆ. ಪ್ರದೀಪ್ ಹಾಗೆ ಹಿತೈಷ್ ಎಲ್ಲ ಊಟ ಮಾಡಿ ನಂತರ ನಾನಿಲ್ಲಿ ಕಡುಬನ್ನ ತಿಂತಾಯಿದ್ದೀನಿ. ಏಕೆಂದರೆ ಸಂಜೆ ನಾವು ಹೊರಗಡೆ ಹೋಗಬೇಕಾಗಿತ್ತು, ಹಾಗಾಗಿ ನಾನು ಈ ರೀತಿ ಎಲ್ಲ ರೆಡಿಯಾಗಿದ್ದೀನಿ. ವರಮಹಾಲಕ್ಷ್ಮಿಗೆ ಹಬ್ಬಕ್ಕೆ ನಾನು ಉಡ್ಸಿದಂಥ, ಲಕ್ಷ್ಮಿಗೆ ಉಡ್ಸಿದಂಥ ಸೀರೆನ, ಬ್ಲೌಸ್ನ ಇಲ್ಲಿ ನಾನು ಸ್ಟಿಚಿಂಗ್ಗೆ ಸಹ ಕೊಟ್ಟಿದ್ದೆ. ನನಗೆ ಸ್ವಲ್ಪ ಬೇಗ ಬೇಕಾಗಿತ್ತು, ಏಕೆಂದರೆ ಇಪ್ಪತ್ತೆಂಟಕ್ಕೆ ಒಂದು ಫ್ಯಾಮಿಲಿ ಫಂಕ್ಷನ್ಗೆ ನಾನು ಈ ಸೀರೆನ ಹಾಕ್ಕೊಂಡು ಹೋಗಬೇಕು ಅಂತ ಡಿಸೈಡ್ ಮಾಡಿದ್ದೆ. ಸೊ ಸೀರೆ ವರ್ಕ್ ಈ ರೀತಿ ಮಾಡಿಸಿದ್ದೀನಿ. ನಾನು ಮನೆ ಹತ್ರನೇ ಕೊಟ್ಟು ಬ್ಲೌಸ್ನ ಹಾಗೆ ಸ್ಯಾರಿ ಕುಚ್ಚು ಎಲ್ಲ ಹಾಕಿಸಿದ್ದು. ನನ್ನ ಫ್ರೆಂಡ್ ಶಾಲಿ ಅಂತ ಇದ್ರಲ್ಲ, ಅವರು ನನಗೆ ಈ ಪರಿಚಯ ಮಾಡಿಕೊಟ್ಟಿದ್ದು, ಇವ್ರ ಚೆನ್ನಾಗಿ ಬ್ಲೌಸೆಲ್ಲ ಸ್ಟಿಚ್ ಮಾಡ್ತಾರೆ ಅಂತ ಅಂದ್ಬಿಟ್ಟು. ಸೊ ಒಂದು ಕೊಟ್ಟು ನೋಡಿದ್ದೆ ನಾನು. ಕೂರ್ಗ್ಗೆ ಮೈಸೂರು ಸಿಲ್ಕ್ ಸ್ಯಾರಿ ಉಟ್ಕೊಂಡು ಹೋಗಿದ್ನಲ್ಲ, ಅದನ್ನು ಸಹ ತುಂಬ ಇಷ್ಟಪಟ್ಟಿದ್ರು ಎಲ್ಲರೂ. ಸೊ ಅದನ್ನು ಇವರೇ ಸ್ಟಿಚ್ ಮಾಡಿ ಕೊಟ್ಟಿದ್ದು. ಸೊ ಇದನ್ನು ಅಷ್ಟೇ ಇವ್ರ ಹತ್ರನೇ ನಾನು ಸ್ಟಿಚ್ ಮಾಡಿ ಕೊಟ್ಟೆ. ಬೇಕಿದ್ದರೆ ನಾನು ಕಮೆಂಟ್ ಮಾಡಿ ತಿಳಿಸಿ. ಹಾಸನಲ್ಲಿದ್ದು ಹತ್ತಿರ ಇದೆ ಅಂತ ಅನಿಸಿದ್ರೆ ನೀವು ಬೇಕಾದ್ರೆ ಕಾಂಟ್ಯಾಕ್ಟ್ ನಂಬರ್ ತೊಗೊಂಡು ಅವರನ್ನು ಕಾಂಟ್ಯಾಕ್ಟ್ ಮಾಡಿ ನೀವು ಬ್ಲೌಸ್ ಒಂದು ಕೊಟ್ಟು ನೋಡಿ, ನಿಮ್ಗೆ ಇಷ್ಟ ಆಯಿತು ಅಂದರೆ ನೀವು ಬೇಕಾದರೆ ಅವ್ರ ಹತ್ರ ಕಂಟಿನ್ಯೂ ಮಾಡ್ಬೋದು. ಕಮೆಂಟ್ ಮಾಡಿ ತಿಳಿಸಿ, ಬೇಕು ಅಂತ ಅನಿಸಿದ್ರೆ ಮಾತ್ರ ನಾನು ನಿಮಗೆ ಬೇಕು ಇದ್ದರೆ ನಾನು ನಿಮ್ಮ ಕಮೆಂಟ್ಗೆ ರಿಪ್ಲೈ ಮಾಡ್ತೀನಿ, ಅವ್ರ ನಂಬರು ಹಾಗೆ ಅಡ್ರೆಸ್ ಎಲ್ಲ. ಸಿಕ್ಸ್ಟೀನ್ತ್ ಹಬ್ಬ ಇದ್ದರೆ ಸೆವೆಂಟೀನ್ತ್ ನಾನು ನಾನು ತೊಗೊಂಡೋಗಿ ಬ್ಲೌಸ್ ಕೊಟ್ಬಿಟ್ಟಿದ್ದೆ. ಬೇರೆ ಕಡೆ ಎಲ್ಲ ಟೆನ್ ಡೇಸ್ಗೆ ಯಾರೂ ಇಷ್ಟು ವರ್ಕ್ ಮಾಡಿ ಸ್ಟಿಚ್ ಮಾಡಿ ಎಲ್ಲೂ ಕೊಡಲ್ಲ. ಅಂದರೆ ಸ್ವಲ್ಪ ಅರ್ಜೆಂಟ್ ಇದೆ, ತುಂಬ ಬೇಗ ಮಾಡಿಕೊಡಿ ಅಂತ ಅಂದಾಗ ಇವರು ನನಗೆ ಸ್ವಲ್ಪ ಬೇಗನೆ ಮಾಡಿಕೊಟ್ಟಿದ್ದಾರೆ, ಮಾಡಿಕೊಟ್ಟಿರ್ತಾರೆ ಯಾವಾಗ್ಲೂ. ಹಾಗಾಗಿ ನಾನು ಯಾವಾಗಲೂ ಇನ್ಮೇಲಂತೂ ಇವ್ರ ಹತ್ರನೇ ನಾನು ಕೊಡೋದು. ಹಾಗೆ ಇಲ್ಲಿ ಹೇಳಿದ್ನಲ್ಲ, ಒಂದು ಫ್ಯಾಮಿಲಿ ಫಂಕ್ಷನ್ ಇದೆ, ಹೊರಡಬೇಕು ಅಂತ. ಸೊ ಪ್ಯಾಕಿಂಗ್ ಎಲ್ಲ ಮಾಡಿಕೊಂಡು ನಾವಿಲ್ಲಿ ಹಾಸನ್ ಬಸ್ ಸ್ಟ್ಯಾಂಡಿಗೆ ಬಂದಿದ್ದೀವಿ. ಇವತ್ತು ನಾವು ಕಾರಲ್ಲಿ ಹೊರಡ್ತಾ ಇಲ್ಲ, ಬಸ್ಸಲ್ಲಿ ಹೊರಡ್ತಾ ಇರೋದು. ಆಲ್ಮೋಸ್ಟ್ ಒಂದು ಸೆವೆನ್ ಇಯರ್ಸ್ ಆಗಿತ್ತು ಅಂತ ಅನಿಸುತ್ತೆ ನಾನು ಬಸ್ಸಲ್ಲಿ ಪ್ರಯಾಣ ಮಾಡಿ. ಇದು ನನ್ನ after seven years first time ನಾನು ಹೋಗ್ತಾ ಇರೋದು. ಉದ್ದಕ್ಕೂ ಬಸ್ ಸ್ಟ್ಯಾಂಡಿಗೆ ಬಂದಮೇಲೆ ಬೈಸ್ಕೊಂಡೇ ಹೋದೆ ಪ್ರದೀಪ್ ಹತ್ರ, ಯಾಕೆಂದರೆ ನನ್ನ ಆಧಾರ್ ಕಾರ್ಡ್ ತರೋದು ಮರ್ತೋಗಿತ್ತು. ಬಸ್ಸಲ್ಲಿ ಹೋಗೋದು ಅಂತ ಡಿಸೈಡ್ ಏನೋ ಬೆಳಗ್ಗೆನೇ ಆಗಿತ್ತು, ನೆನಪಿತ್ತು ಆಧಾರ್ ಕಾರ್ಡ್ ತೊಗೊಂಡು ಹೋಗಬೇಕು, ಇಲ್ಲಾಂದರೆ ಫ್ರೀ ಬಿಡಲ್ಲ ಹಾಗೆ ಹೀಗೆ ಅಂತೆಲ್ಲ ಅಂತಾರೆ ಅಂತ. ಆದರೆ ಹೊರಡೋ ಸಮಯದಲ್ಲಿ ಆಧಾರ್ ಕಾರ್ಡ್ ಇಟ್ಕೊಳ್ಳೋದೇ ಮರ್ತೋಯ್ತು. ಪುಣ್ಯಕ್ಕೆ ಮೊಬೈಲಲ್ಲಿ ಆಧಾರ್ ಕಾರ್ಡ್ದು ಒಂದು ಫೋಟೋ ಇತ್ತು, ಅದನ್ನೇ ತೋರಿಸಿದ್ವಿ. ಸೊ ಓಕೆ, ಇದೆಲ್ಲ ಆಗಲ್ಲ ಅಂತೆಲ್ಲ ಅಂತ ಇದ್ರು. ಬಟ್ ಆಮೇಲೆ ಆಯಿತು ಟಿಕೆಟೇ ತಗೋತೀವಿ ಕೊಡಿ ಅಂದಮೇಲೆ ಅವರು ಇಲ್ಲ ಓಕೆ ಬಿಡಿ ಪರವಾಗಿಲ್ಲ ಅಂತ ಅಂದ್ಬಿಟ್ಟು ಆಧಾರ್ ಕಾರ್ಡ್ದು ನಂಬರು ಅದು ಇದು ಎಲ್ಲ ಬರ್ಕೊಂಡ್ರು. ಸೊ ಫಸ್ಟ್ ಟೈಮ್ ಅಲ್ವಾ, ನಮಗೂ ನೆನಪಿರಲ್ಲ ಅಷ್ಟಾಗಿ. ನೀವು ಯಾವತ್ತಾದರೂ ಈ ರೀತಿ ಮಾಡಿದ್ದೀರಾ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಯಾವತ್ತೂ ಹೋಗೇ ಇರಲಿಲ್ಲ ಅಲ್ವಾ, ಹಾಗಾಗಿ ನನಗೂ ಸಹ ಮರ್ತೋಯ್ತು. ಸುಮಾರು ಒಂದು ಆರೂವರೆ ಹಾಗೆ ಹಾಸನ ಬಿಟ್ಟು ಒಂಬತ್ತು ಕಾಲಿಗೆಲ್ಲ ನಾವು ಬೆಂಗಳೂರಲ್ಲಿದ್ವಿ. ಬೆಂಗಳೂರಲ್ಲಿ ನನ್ನ ಫ್ರೆಂಡ್ ಸಹನಾ ಅಂತ ಇದ್ರಲ್ಲ, ಅವ್ರ ಮನೆಯಲ್ಲಿ ನೈಟ್ ಸ್ಟೇ ಮಾಡಬೇಕಿತ್ತು. ಸೊ ಅವ್ರ ಮನೆ ಇರೋದು ಗೊರಗುಂಟೆಪಾಳ್ಯ ಹತ್ರ ಸಹಕಾರ ನಗರ. ಸೊ ನಾವು ಗೊರಗುಂಟೆಪಾಳ್ಯದಲ್ಲೇ ಇಳ್ಕೊಂಡು ಅಣ್ಣಂಗೋಸ್ಕರ ವೆಯ್ಟ್ ಮಾಡ್ತಾಯಿದ್ವಿ. ಪಾಪ ಅವರು ಬಂದರು ಅವ್ರ ಮಾ ನಮ್ಮನ್ನು ಪಿಕಪ್ ಮಾಡಲಿಕ್ಕೆ ಅಂತ. ಅಕ್ಕನ ಮನೆ, ಅಕ್ಕನೂ ಸಹ ನನಗೆ ಬೆಂಗಳೂರಲ್ಲೇ ಇರೋದು. ನಮ್ಮ ಅಕ್ಕ ಅವಳ ಮನೆ ಇರೋದು ಆನೇಕಲ್ಲಲ್ಲಿ. ಮೆಜೆಸ್ಟಿಕ್ಕಿಂದ ಆನೇಕಲ್ ಹೋಗಬೇಕು ಅಂದರೆ ಮತ್ತೆ ನಮಗೊಂದು ಹನ್ನೊಂದುವರೆ ಟೈಮ್ ತನಕ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಇವ್ರೂ ಸಹ ಫೋರ್ಸ್ ಮಾಡ್ತಾಯಿದ್ರೆ, ಬನ್ನಿ ನಮ್ಮ ಮನೇಲೇ ಸ್ಟೇ ಮಾಡಿ ಬನ್ನಿ ಅಂತ. ಸರಿ ಅಂದ್ಬಿಟ್ಟು ಅಲ್ಲಿಗೇ ಹೋದ್ವಿ ಸ್ಟೇ ಮಾಡಲಿಕ್ಕೆ ಅಂತ. ಸೊ ನೋಡಿ ಇಲ್ಲಿ ಅಣ್ಣ ಹಾಗೆ ದಕ್ಷಿಕಾ ಎಲ್ಲರೂ ಬಂದರು ನಮ್ಮನ್ನು ಪಿಕಪ್ ಮಾಡಲಿಕ್ಕೆ. ದಕ್ಷ ಅಂತೂ ಫುಲ್ ಖುಷಿಯಾಗಿದ್ಲು. ಮನೆಗೆ ಹೋಗ್ತಿದ್ದ ಹಾಗೇ ಮುಂಚೆನೇ ಎಲ್ಲ welcome Hitesh ಅಂತೆಲ್ಲ ಹೇಳಿ ಬರೆದು ರೆಡಿ ಮಾಡಿ ಇಟ್ಕೊಂಡಿದ್ಲು. ಯಾಕೆಂದರೆ ಇಲ್ಲಿ ಆಲ್ಮೋಸ್ಟ್ ಒಂದು ತ್ರೀ ಫೋರ್ ಇಯರ್ಸಿಂದನೂ ಇಬ್ಬರೂ ನಾವೆಲ್ಲೇ ಫ್ಯಾಮಿಲಿ ಫಂಕ್ಷನ್ಸ್ ಆಗಲಿ, ಒಕೇಶನ್ಸ್ ಆಗಲಿ, ಹೊರಗಡೆ ಟ್ರಿಪ್ ಆಗಲಿ ಜೊತೆ ಜೊತೆಗೆ ಹೋಗ್ತಾ ಇದ್ವಿ. ಸೊ ಅವರಿಬ್ರು ಸಖತ್ ಕ್ಲೋಸ್ ಆಗೇನೆ ಇದ್ರು. ನೋಡಿ ಇಲ್ಲಿ ಯಾವ ರೀತಿ ಬರ್ದೆಲ್ಲ welcome ಮಾಡಿದ್ಲು ಹಿತೈಷ್ನ ಅಂತ. ಅವ್ರು ಫಸ್ಟ್ ಇಲ್ಲಿ ಹಾಸನಲ್ಲೇ ಇದ್ದರು, ಇವಾಗ ಬೆಂಗಳೂರಿಗೆ ಫುಲ್ಲು ಶಿಫ್ಟ್ ಆಗಿದ್ದಾರೆ. ಇವರು ನನ್ನ ಹಿಂದಿನ ವ್ಲಾಗ್ಸಲ್ಲೆಲ್ಲ ಸುಮಾರು ಸಲ ನೋಡಿದ್ದೀರಾ. ಸಹನಾ ಫ್ಯಾಷನ್ಸ್ ಅಂತ ಇನ್ಸ್ಟಾಗ್ರಾಮಲ್ಲಿ ಇದೆ, ಬೇಕಿದ್ದರೆ ನೀವು ಸಹ ಅವ್ರ ಹತ್ರ ಡ್ರೆಸ್ಸಸ್ನ ಪರ್ಚೇಸ್ ಮಾಡ್ಬೋದು. ನನ್ನ ಫ್ರೆಂಡ್ ಅಂತ ನಾನು ಸುಮಾರು ವ್ಲಾಗ್ಸಲ್ಲಿ ತೋರಿಸಿದ್ದೀನಿ. ಸ್ವಲ್ಪ ಹೊತ್ತು ಆಗ್ತಿದ್ದ ಹಾಗೇ ನಾವು ಸ್ವಲ್ಪ ಹರಟೆ ಹೊಡ್ಕೊಂಡು ರೆಸ್ಟ್ ಮಾಡಿ ಆಮೇಲೆ ಹತ್ತು ಗಂಟೆ ಮೇಲೆ ಊಟ ಎಲ್ಲ ಮಾ ಅಲ್ಲೇ ಅಡುಗೆನೂ ಮಾಡಿದ್ದೀವಿ, ಬನ್ನಿ ಎಲ್ಲೂ ತಿನ್ನಬೇಡಿ ಅಂತ ಅಂದಿದ್ರೆ. ಸೊ ನಾವು ಇನ್ನು ಇನ್ನೇನು ನಾನ್ ಸ್ಟಾಪ್ ಬಸ್ಸು ಎಲ್ಲೂ ನಿಲ್ಸೋಕ್ಕೂ ಆಗೋದಿಲ್ಲ ಅಂತ ಅಂದ್ಬಿಟ್ಟು ಅಲ್ಲೇ ಎಲ್ಲ ಊಟ ಮಾಡಿಕೊಂಡು ರಾತ್ರಿ ಸ್ಟೇ ಆಗಿ ನೆಕ್ಸ್ಟ್ ಡೇ ಬೆಳಗ್ಗೆ ರೆಡಿಯಾಗಿ ಹೊರಟಿದ್ದೀವಿ ನಾವಿಲ್ಲಿ. ಮತ್ತು ಅಲ್ಸೂರಿಗೆ ಹೋಗಬೇಕಾಗಿತ್ತು, ಸಹಕಾರ ನಗರಿಂದ ಕ್ಯಾಬ್ ಬುಕ್ ಮಾಡಿಕೊಂಡು ಹಲ್ಸೂರು ಹತ್ರ ಹೋಗ್ತಾ ಇದ್ದೀವಿ. ನಾನು ನನ್ನ ಡಿಗ್ರಿ ಅಂದರೆ ಬಿ ಎ ಎಮ್ ಎಸ್ ಮಾಡಿದ್ದು ಬೆಂಗಳೂರಲ್ಲೇ. ನಾನೊಂದು ಸೆವೆನ್ ಇಯರ್ಸ್ ಯಲಹಂಕ ನ್ಯೂ ಟೌನಲ್ಲೇ ಇದ್ದಿದ್ದು. ಸೊ ಅದೆಲ್ಲ ಪ್ರದೀಪ್ಗೆ ನನಗೆ ಎಲ್ಲ ಸ್ವಲ್ಪ ನೆನಪುಗಳಾಗ್ತಾಯಿತ್ತು. ಇಲ್ಲೆಲ್ಲ ಬಂದಿದ್ವಿ ಅಲ್ವಾ, ಫನ್ ಫೋರ್ಟಿಗೆ ಬಂದಿದ್ವಿ ಅಲ್ವಾ ಅಂತೆಲ್ಲ ನಾವು ವೀಡಿಯೋ ಮಾಡ್ಕೋತಾ ಇದ್ವಿ. ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಬಟ್ ಇವಾಗ ಹಾಸನಲ್ಲಿ ಸೆಟ್ಲಾದ್ಮೇಲೆ ಬೆಂಗಳೂರು ಆ ಟ್ರಾಫಿಕ್ಕು, ಆ ಜನಜಂಗುಳಿ ಅದೆಲ್ಲ ನೆನೆಸ್ಕೊಂಡ್ರೆ ಅಪ್ಪ ಸೆವೆನ್ ಇಯರ್ಸ್ ಅದು ಹೆಂಗಿದ್ವಿ. ಏಕೆಂದರೆ ಗೊತ್ತಾಗ್ತಿರ್ಲಿಲ್ಲ, ಕಾಲೇಜ್ ಬಿಟ್ಟರೆ ಮನೆ, ಮನೆ ಬಿಟ್ಟರೆ ಕಾಲೇಜು, ಹೊರಗಡೆ ಎಲ್ಲೂ ಓಡಾಡ್ತಾ ಇರಲಿಲ್ವಲ್ಲ ಅಷ್ಟಾಗಿ. ಸೊ ಅಷ್ಟಾಗಿ ಹೊರಗಡೆದು ಗೊತ್ತಾಗ್ತಿರ್ದೇ ಇದ್ದಿದ್ದರಿಂದ ಆರಾಮಾಗಿದ್ವಿ. ಬಟ್ ಇವಾಗ ಹೊರಗಡೆ ಆ ಟ್ರಾಫಿಕ್ ಎಲ್ಲ ನೋಡಿ ಬೆಂಗಳೂರಾ ಅಂತ ಬೇಜಾರಾಗುತ್ತೆ ನನಗಂತೂ. ಸಹಕಾರ ನಗರಿಂದ ಅಲ್ಸೂರು ಇದ್ದಿದ್ದು ಥರ್ಟೀನ್ ಕಿಲೋಮೀಟರ್ಸು. ಥರ್ಟೀನ್ ಕಿಲೋಮೀಟರ್ಸು ಕ್ಯಾಬಲ್ಲಿ ಬರೋಕ್ಕೆ ಒನ್ ಅವರ್ ಆಯಿತು ಟೈಮು ಆ ಟ್ರಾಫಿಕ್ನಲ್ಲಿ.
ಸೊ ಫೈನಲ್ ಆಗಿ ನಾವಲ್ಲಿ ಒಂದು ಹತ್ತು ಗಂಟೆಗೆ ಹೊರಟು ಹನ್ನೊಂದು ಕಾಲಿಗೆ ಡೆಸ್ಟಿನೇಷನ್ ರೀಚ್ ಆದ್ವಿ ಅಲ್ಸೂರ್ಗೆ. ಅಲ್ಸೂರು ಮೆಟ್ರೋ ಸ್ಟೇಷನ್ ಇದೆಯಲ್ಲ, ಅದ್ರ ಬಿಹೈಂಡೇನೆ ಇವರು ಫ್ಲ್ಯಾಟ್ನ ಖರೀದಿ ಮಾಡಿರೋದು ಒಂದು ಅಪಾರ್ಟ್ಮೆಂಟ್ನಲ್ಲಿ. ಇವ್ನು ಬಂದ್ನಲ್ಲ, ಇವನೇ ನನ್ನ ತಮ್ಮ, ನನ್ನ ಕಸಿನ್ನು, ನಮ್ಮ ಅತ್ತೆ ಮಗ. ಇವ್ರ ಮನೆ ಗೃಹ ಪ್ರವೇಶಕ್ಕೇ ನಾವಿಲ್ಲಿ ಬೆಂಗಳೂರಿಗೆ ಬಂದಿರೋದು. ಅತ್ತೆ ಅಂತಂದರೆ ನಮ್ಮ ತಂದೆಯ ಸ್ವಂತ ತಂಗಿ ಮಗ. ಸೊ ಹಾಗಾಗಿ ಬರಲೇಬೇಕಾಗಿತ್ತು ಈ ಫಂಕ್ಷನ್ಗೆ, ಮಿಸ್ ಮಾಡಿ ಮಾಡೋಕ್ಕೆ ಆಗ್ತಾ ಇರಲಿಲ್ಲ. ಹಿಂದಿನ ದಿನನೇ ಬನ್ನಿ ಬನ್ನಿ ಅಂತೆಲ್ಲ ಎಷ್ಟು ಫೋರ್ಸ್ ಮಾಡಿದರು, ಆದರೆ ಗೊತ್ತಲ್ವಾ ಪ್ರದೀಪ್ಗೆ ಸ್ವಲ್ಪ ರಜದ್ದು ಅಷ್ಟಾಗಿ ಸಿಗಲ್ಲ ಅಂತ ಅಂದ್ಬಿಟ್ಟು ಹಿಂದಿನ ದಿನ ನಾವು ಕೆಲಸ ಮುಗಿಸ್ಕೊಂಡು ಹಾಸನಿಂದ ಹೊರಟಿದ್ದು. ಬೆಂಗಳೂರು ರೀಚ್ ಆಗೋದೇ ಲೇಟ್ ಆಯಿತು, ಮತ್ತು ಇಲ್ಲಿಗೆ ಬರೋಕ್ಕಾಗಲಿಲ್ಲ ನಮಗೆ. ಸೊ ಫೈನಲಾಗಿ ರೆಡಿ ಆಗೇ ಡೆಸ್ಟಿನೇಷನ್ಗೆ ಬಂದ್ವಿ. ಇಲ್ಲಿ ಎಲ್ಲರನ್ನೂ ತೋರಿಸ್ತೀನಿ. ಇವರಿಬ್ಬರು ನನ್ನ ಅಕ್ಕನ ಮಕ್ಕಳು. ಇಲ್ಲಿ ಹಿತೈಷ್ ಕೂತಿದ್ದಾನೆ, ಇಲ್ಲಿ ನಮ್ಮಮ್ಮ, ಇವ್ರು ನಮ್ಮಮ್ಮ. ಹಾಗೆಯೇ ಇದು ನಮ್ಮ ತಾತ, ಅಂದರೆ ನಮ್ಮ ಅಪ್ಪ ಇದ್ದಾರಲ್ಲ ಅವರ ತಂದೆ. ಇವ್ರಿಗೆ ಆಲ್ಮೋಸ್ಟ್ ಒಂದು ನೈಂಟಿ ಏಯ್ಟ್ ಇಯರ್ಸ್, ಇನ್ನೊಂದು ಟೂ ತ್ರೀ ಇಯರ್ಸ್ ಆದರೆ ಹಂಡ್ರೆಡ್ ಇಯರ್ಸ್ ಆಗುತ್ತೆ. ಇಲ್ಲಿ ನಮ್ಮ ಅಕ್ಕ ಕೂತಿದ್ದಾಳೆ, ಇವಳು ನಮ್ಮ ಅಕ್ಕ ಕೃತಿ ಅಂತ. ಅಲ್ಲಿ ನಮ್ಮಪ್ಪ, ಅಪ್ಪನ್ನ ನೋಡ್ತಾನೆ ಇರ್ತೀರ ವ್ಲಾಗಲ್ಲಿ, ಅಕ್ಕನ ಸ್ವಲ್ಪ ಕಡಿಮೆ. ಹಾಗೆ ನಮ್ಮ ಅತ್ತೆ ಮಗ ಅವನು. ಇವರು ನಮ್ಮ ಅತ್ತೆ ಇನ್ನೊಬ್ಬರ ಅತ್ತೆ, ಅಪ್ಪನ ತಂಗಿ, ಎರಡನೇ ತಂಗಿ, ಮೊದಲನೇ ತಂಗಿ ಅವರು ತೀರೋಗಿದ್ದಾರೆ. ಇವರು ಕೊನೆ ತಂಗಿ, ಮೂರನೇ ತಂಗಿ ರೇಣುಕಾ ಅಂತ. ಇವ್ರ ಮನೆ ಗೃಹ ಪ್ರವೇಶಕ್ಕೇ ನಾವಿವಾಗ ಬಂದಿದ್ದಿದ್ದು. ಅಪ್ಪ ಅಮ್ಮ ಎಲ್ಲ ಹಿಂದಿನ ದಿನವೇ ಮೈಸೂರಿಂದ ಬೆಂಗಳೂರಿಗೆ ಅಕ್ಕನ ಮನೆಗೆ ಹೋಗಿ ಸ್ಟೇ ಆಗಿ ಅವರೆಲ್ಲ ಬೇಗನೆ ಬಂದಿದ್ದರು ಗೃಹ ಪ್ರವೇಶದ ಮನೆಗೆ. ನಾವೇ ಲೇಟಾಗಿದ್ದು. ಸೊ ಫೈನಲಾಗಿ ಇಲ್ಲಿ ಗೃಹ ಪ್ರವೇಶದ ಮನೆ ಯಾವ ರೀತಿ ಇದೆ ಅಂತ ತೋರಿಸ್ತಾ ಇದ್ದೀನಿ. ಒಂದು ಫ್ಲ್ಯಾಟ್ ತೊಗೊಂಡಿದ್ದಾರೆ ಅಪಾರ್ಟ್ಮೆಂಟ್ನಲ್ಲಿ, ತ್ರೀ ಬೆಡ್ರೂಮ್ ಫ್ಲ್ಯಾಟು. ಎಂಟ್ರೆನ್ಸ್ ಆಗ್ತಿದ್ದ ಹಾಗೇ ರೈಟ್ ಸೈಡಿಗೆ ಒಂದು ಬೆಡ್ರೂಮ್ ಇದೆ, ಅದನ್ನು ನಾನು ಕವರಪ್ ಮಾಡೋಕ್ಕಾಗಲಿಲ್ಲ. ಇದು ಸ್ಟ್ರೈಟ್ ಬಂದರೆ ಉದ್ದಕ್ಕೆ ಒಂದು ಹಾಲು. ದೇವ್ರ ಮನೆ ಇರಲಿಲ್ಲ ಅಂತ ಇವರೇನೆ ಇಲ್ಲಿ ಇಂಟೀರಿಯರ್ಸ್ ಅವ್ರಿಗೆ ಹೇಳಿ ಒಂದು ಪುಟ್ಟದಾಗಿ ದೇವ್ರ ಮನೆಯೂ ಸಹ ಮಾಡಿಸಿದ್ದಾರೆ. ಯಾಕೆಂದರೆ ದೇವ್ರ ಮನೆ ಇಲ್ಲದೆ ನಮ್ಮ ಹಿಂದೂಗಳಲ್ಲಿ ಮನೆ ಅಷ್ಟಾಗಿ ಸರಿ ಅನ್ಸೋದಿಲ್ಲ ಅಲ್ವಾ. ಹಾಗಾಗಿ ಇಲ್ಲಿ ಎರಡು ರೂಮ್ ಬರುತ್ತೆ, ಆ ಕಡೆ ಈ ಕಡೆ. ಎಲ್ಲ ರೂಮ್ಸ್ಗೂ ಅಟ್ಯಾಚ್ ಬಾತ್ರೂಮ್ ಇದೆ, ಜೊತೆಗೆ ಬಾಲ್ಕನಿನೂ ಇದೆ. ಇದು ಒಂದು ಚಿಕ್ಕದಾಗಿ ಅಡುಗೆ ಮನೆ, ಅಡುಗೆ ಮನೆ ಹಿಂದೆನೂ ಒಂದು ಬಾಲ್ಕನಿ ಕೊಟ್ಟಿದ್ದಾರೆ. ಬೆಂಗಳೂರಲ್ಲಿ ಇಷ್ಟು ದೊಡ್ಡ ಮನೆ ಇರೋದೇ ಗ್ರೇಟ್ ಅಂತ ಅನಿಸುತ್ತೆ ಇವಾಗಿನ ಬೆಲೆ ನೋಡಿಕೊಂಡ್ರೆ. ಸ್ವಂತವಾಗಿ ನಮಗೆ ಅಂತ ಜಾಗ ತಗೊಂಡು ಆ ಜಾಗದಲ್ಲಿ ಮನೆ ಕಟ್ಟಿಸ್ತೀನಿ ಅಂದರೆ ಒಂದು ಮನೆ ಕಟ್ಟಿಸೋ ಅಂಥದ್ದೇ ಅಷ್ಟೇ ರೇಟು ಆ ಜಾಗಕ್ಕೇ ಕೊಡಬೇಕಾಗುತ್ತೆ ನಾವು. ಅಷ್ಟೂ ರೇಟಿದೆ ಬೆಂಗಳೂರು ಮೈಸೂರು ಕಡೆ. ಬೆಂಗಳೂರು ಮೈಸೂರು ಕಡೆ ಅಂತ ಅಲ್ಲ, ಇತ್ತೀಚೆಗೆ ಹಾಸನ ಕಡೆನೂ ಸ್ವಲ್ಪ ಹಾಗಾಗೆ ಆಗ್ತಾಯಿದೆ. ಅಂದರೆ ಅಪಾರ್ಟ್ಮೆಂಟ್ಸ್ ಎಲ್ಲ ಕಡಿಮೆ ಅಲ್ವಾ ನಮ್ಮ ಕಡೆ. ಬೆಂಗಳೂರು ಮೈಸೂರು ಆ ಕಡೆ ಎಲ್ಲ ಸ್ವಲ್ಪ ಅಪಾರ್ಟ್ಮೆಂಟ್ಗಳಲ್ಲೇ ಫ್ಲ್ಯಾಟ್ ತೊಗೊಬಿಡೋದು ಸ್ವಲ್ಪ ಜಾಸ್ತಿ. ನಮ್ಮ ಹಾಸನ ಕಡೆ ಎಲ್ಲ ಫ್ಲ್ಯಾಟಾ, ಅದೇನು ಸ್ವಂತದ ಮನೆನಾ ಅಂತ ಅಂತ ಅನಿಸುತ್ತೆ ಅಂತ ಹೇಳ್ತಾರೆ. ಸೊ ಮೆಟ್ರೋ ಸ್ಟೇಷನ್ ಹಿಂಭಾಗನೇ ಇವ್ರ ಮನೆ ಇರೋದ್ರಿಂದ ನೋಡಿ ಮೇಲೆ ಟೆರೆಸಿಗೆ ಬಂದರೆ ಮೆಟ್ರೋ ಟ್ರೈನೆಲ್ಲ ಓಡಾಡೋದು ಚೆನ್ನಾಗಿ ಕಾಣಿಸುತ್ತೆ.
ಮಕ್ಕಳನ್ನೆಲ್ಲ ಆಟ ಆಡಿಸ್ಕೊಂಡು ಎಲ್ಲರ ಜೊತೆ ಮಾತಾಡಿಕೊಂಡು ಒಂದು ಬೇಗನೆ ಹೊರಟ್ಬಿಡೋಣ ಊರಿಗೆ ಅಂತ ಅಂದ್ಬಿಟ್ಟು ಮೊದಲನೇ ಪಂಕ್ತಿಗೆ ಊಟಕ್ಕೂ ಕೂತ್ಕೊಬಿಟ್ವಿ. ಅಡುಗೆ ಎಲ್ಲ ತುಂಬಾ ಚೆನ್ನಾಗಿ ಮಾಡಿಸಿದ್ರು. ಜಾಸ್ತಿ ನನಗೆ ವ್ಲಾಗ್ ಮಾಡೋಕ್ಕಾಗಲಿಲ್ಲ, ಯಾಕೆಂದರೆ ಬೇಗ ಬೇಗ ಹೊರಟು ಹೊರಡಬೇಕಾಗಿತ್ತು ನಾವು. ಸಂಜೆ ಇನ್ನು ಲೇಟ್ ಆಯಿತು ಅಂತ ಅನ್ಸಿದ್ರೆ ಮತ್ತೆ ಸ್ಟ್ರೈನ್ ಆಗಿಬಿಟ್ಟು ಕೆಲಸಕ್ಕೆಲ್ಲ ಹೋಗೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಬೇಗ ಒಂದು ಎರಡು ಗಂಟೆ ಹಾಗೇ ಹೊರಟ್ಬಿಟ್ವಿ. ಮತ್ತು ಅಲ್ಲಿಂದ ಕ್ಯಾಬ್ ಬುಕ್ ಮಾಡಿಕೊಂಡು ನಾವು ಮೆಜೆಸ್ಟಿಕ್ ಕಡೆಗೇ ಹೊರಟಿದ್ದೀವಿ. ಸೊ ಇಲ್ಲಿ ಅಕ್ಕ ಭಾವ ಅವ್ರು, ನಮ್ಮ ಭಾವ ಭಾವನ ತೋರಿಸೇ ಇರಲಿಲ್ಲ, ಭಾವ ಅವರು, ಅಕ್ಕ ಅಕ್ಕ ಭಾವ ಅಕ್ಕನ ಮಕ್ಕಳು ಎಲ್ಲ ಬಂದಿದ್ದರು. ಅಮ್ಮ ಅಪ್ಪ ಊಟಕ್ಕೆ ಕೂತ್ಬಿಟ್ಟಿದ್ರು. ಸೊ ಹಾಗಾಗಿ ಅಲ್ಲೇ ಹೇಳಿಬಿಟ್ಟು ಬಂದ್ವಿ ನಾವು. ಹಲ್ಸೂರಿಂದ ಏನೂ ಟ್ರಾಫಿಕ್ ಇಲ್ಲ ಮಧ್ಯಾಹ್ನದ ಹೊತ್ತು ಅಂತ ಅಂತಾರೆ, ಬಟ್ ಆ ಟ್ರಾಫಿಕ್ನಲ್ಲಿ ಹಲ್ಸೂರು ಟು ಮೆಜೆಸ್ಟಿಕ್ ಬರೋಕ್ಕೇ ಒಂದು ಫಾರ್ಟಿ ಫೈವ್ ಮಿನಿಟ್ಸ್ ತೊಗೊಂತು, ಎರಡು ಮುಕ್ಕಾಲು. ನಾವು ಬಸ್ಸಿಂದ ಮೂರು ಕಾಲಿಗೆ ಹೊರಟು ಹಾಸನ ಕಡೆ ಬರೋ ಅಷ್ಟರಲ್ಲಿ ಆರೂವರೆನೇ ಆಗಿತ್ತು ಟೈಮು. ಬೆಂಗಳೂರಲ್ಲೆಲ್ಲ ಎಲ್ಲೂ ಮಳೆ ಇರಲಿಲ್ಲ. ನಮ್ಮ ಹಾಸನ ಹತ್ತತ್ರ ರೀಚ್ ಆಗ್ತಿದ್ದ ಹಾಗೇ ನೋಡಿ ಯಾವ ರೀತಿ ವಾತಾವರಣ ಇದೆ ಅಂತ. ಸೊ ಫೈನಲ್ ಆಗಿ ಒಂದು ಆರೂವರೆ ಹಾಗೆ ನಾವು ಹಾಸನ ಸಹ ರೀಚ್ ಆದ್ವಿ. ಎಲ್ಲೇ ಎಷ್ಟೇ ದೂರ ಹೋಗಿ ಬಂದ್ರೂ ನಮ್ಮೂರಿಗೆ ಬಂದ್ರೇ ಎಷ್ಟು ಖುಷಿ ಆಗುತ್ತೆ ಅಲ್ವಾ? ನನಗಂತೂ ಆಗುತ್ತೆ, ನಿಮಗೂ ಅದೇ ರೀತಿ ಆಗುತ್ತಾ? ಕಮೆಂಟ್ ಮಾಡಿ ತಿಳಿಸಿ. ಇವಾಗ ಅಂತ ಅಲ್ಲ, ನನಗೆ ಚಿಕ್ಕವಳಿದ್ದಾಗ್ಲಿಂದನೂ ಎಲ್ಲಾದರೂ ಹೊರಗಡೆ ಜಾಸ್ತಿ ಸುತ್ತಾಡ್ಕೊಂಡು ಬಂತು ಅಂದರೆ ಸ್ವಲ್ಪ ತಲೆ ಭಾರ ಆದಂಗೆ ತಲೆನೋವೆಲ್ಲ ಬಂದ್ಬಿಡುತ್ತೆ. ಸೊ ಒಂದು ಎರಡು ದಿನ ರೆಸ್ಟ್ ಮಾಡಲೇಬೇಕು ನಾನು. ಸೊ ನಾನು ಹಿತೇಶ್ ಸ್ವಲ್ಪ ಹೊರಗಡೆಯಿಂದನೇ ಆರ್ಡ್ರ್ ಮಾಡಿಬಿಟ್ರಿ, ನನಗೆ ಅಡುಗೆ ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಇಬ್ಬರು ಊಟ ಮಾಡಿ ಮಲಗಿದ್ದೀವಿ. ಸೊ ಫೈನಲಾಗಿ ಇಲ್ಲೊಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದ್ದೀನಿ. ಬ್ಲೌಸ್ ಡಿಸೈನ್ ಹೇಗೆ ಅನ್ನಿಸ್ತು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಸ್ಯಾರಿನೂ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ತೊಗೊಂಡಿದ್ದಂಥ ಸ್ಯಾರಿ. ಸೊ ಇವತ್ತಿಗೆ ಇಲ್ಲಿನ ವ್ಲಾಗ್ನ ನಾನು ಸಹ ಎಂಡ್ ಮಾಡ್ತಾ ಇದ್ದೀನಿ. Thank you so much for watching.